ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ INDIA vs ENGLAND ಮೊದಲ ಟೆಸ್ಟ್ನ ಡೇ 4 ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮಗೆ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಮೇನ್ ಹಾಕೊಂಡು ನಮ್ಮ ಇಂಡಿಯಾ ಯಾವ ರೀತಿ ಸ್ಟಾರ್ಟಿಂಗ್ ಆಫ್ the ಇನ್ನಿಂಗ್ಸಲ್ಲಿ ಏಕದಮ್ ಆನ್ ಟಾಪಲ್ಲಿತ್ತು ನಮ್ಮ ಬ್ಯಾಟಿಂಗಲ್ಲಿ ನಮ್ಮ ಇಂಡಿಯನ್ ಟೀಮು. ಅದೇ ರೀತಿ ಹೋಗ್ತಾ ಹೋಗ್ತಾ ಯಾವ ರೀತಿ ರಿಷಬ್ ಅದೇ ರೀತಿ KL Rahul ಅವರ 2 ವಿಕೆಟ್ ಬಿದ್ದ ನಂತರ ಯಾವ ರೀತಿ ಬ್ಯಾಟಿಂಗಲ್ಲಿ ಕೊಲೆಪ್ಸ್ ಆಗೋಯ್ತು ನಮ್ಮ ಇಂಡಿಯಾ ಸಡನ್. ಆ ರೀತಿ ಕೊಲೆಪ್ಸ್ ಆಗಲಿಕ್ಕೆ ಏನು ಕಾರಣ? ಅದೇ ರೀತಿಯಾಗಿ ಸ್ಟಾರ್ಟಿಂಗ್ ಆಫ್ the ಇನ್ನಿಂಗ್ಸಲ್ಲಿ ಆಟ ಆಡ್ತಿರುವಂಥ ಇಂಡಿಯನ್ ಟೀಮ್ ಯಾವ ರೀತಿ ಇತ್ತು, ಕೊನೆಯಲ್ಲಿ ಯಾವ ರೀತಿ ಆಲ್ಔಟ್ ಆಯಿತು ಅಷ್ಟು ಬೇಗ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಮ್ಯಾಚಿನ ಭವಿಷ್ಯ ಯಾವ ರೀತಿ ಆಗ್ಬೋದು, ಯಾರು ವಿನ್ ಆಗುವಂಥ ಸಾಧ್ಯತೆ ಹೆಚ್ಚಿನದಾಗಿ ಇದೆ ಅನ್ನೋದನ್ನು. ಅದಕ್ಕೂ ಮೊದಲಿಗೆ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಇಂಡಿಯನ್ ಟೀಮ್ ನಿನ್ನೆ ಆಟ ಆಡ್ತಿರುವಂಥ ಮ್ಯಾಚಲ್ಲಿ KL Rahul ಅದೇ ರೀತಿ ರಿಷಬ್ ಪಂತ್ ಅವರಂತೂ ಈಸಿಯಾಗಿ ಯಾವ ರೀತಿ ಡಾಮಿನೇಟ್ ಮಾಡೋಕೆ ಬಿಟ್ಟರು ಅಂತ ಹೇಳಿದೆ. ಇಂಗ್ಲೆಂಡಿಂದ ಈಸಿಯಾಗಿ ಗೇಮ್ನ ಇಂಡಿಯಾ ಕಡೆ ಸೆಳ್ಕೊಂಡು ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಕೊಟ್ಟರು ಅಂತಲೇ ಹೇಳ್ಬೋದು ಈ ಇಂಡಿಯಾ ಅಂತೂ. ಅದರಲ್ಲಂತೂ KL Rahul ಅದೇ ರೀತಿ ರಿಷಬ್ ಪಂತ್ ಅವರು ಕನ್ಸಿಸ್ಟೆನ್ಸಿಯಾಗಿ ಒಂದೇ ಟೆಸ್ಟಲ್ಲಿ 2 ಇನ್ನಿಂಗ್ಸ್ಗಳಲ್ಲೂ ಕೂಡ ಸೆಂಚುರಿನ ಹೊಡೆದಿರುವಂಥ ದಾಖಲೆಯನ್ನು ಕೂಡ ಕ್ರಿಯೇಟ್ ಮಾಡಿರೋದು. ರಿಷಬ್ ಪಂತ್ ಅಂತೂ ಯಾವ ರೀತಿ ಸುನಿಲ್ ಗವಾಸ್ಕರ್ ಅವರು ಹೋದ ಸೀರೀಸಲ್ಲಿ ಸ್ಟುಪಿಡ್ ಸ್ಟುಪಿಡ್ ಆ ರೀತಿ ಅನ್ನೆಸೆಸರಿ ಶಾಟ್ಸ್ಗಳನ್ನ ಪ್ರೊವೈಡ್ ಮಾಡ್ತಿದ್ರು. ಆದರೆ ಈ ಬಾರಿ ಸುನಿಲ್ ಗವಾಸ್ಕರ್ ಅವರೇ ಸಾಲಿಡ್ ಹಾಕೊಂಡು ಪಂತಿಗೆ ಅಪ್ರಿಷಿಯೇಷನ್ ಮಾಡ್ತಿರೋದು ಸಾಲಿಡ್ ಆಗಿ ಕಾಣಿಸ್ಕೊಳ್ತಿದೆ. ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು 2 ಇನ್ನಿಂಗ್ಸಲ್ಲೂ ಕೂಡ ಸ್ಟೈಲಿಶ್ ಹಾಕೊಂಡು ಸೆಂಚುರಿನ ಹೊಡೆದಿರೋದು, ಬ್ಯಾಟಿಂಗಲ್ಲಿ 2 ಇನ್ನಿಂಗ್ಸಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು. ಅದೇ ರೀತಿ KL Rahul ಅವರು ಕೂಡ 100 ರನ್ ಹೊಡೆದಿರೋದು, ತಮ್ಮ ಸೆಂಚುರಿನೂ ಕೂಡ ಕಂಪ್ಲೀಟ್ ಮಾಡಿರೋದು. ನಿನ್ನೆ ಇಂಗ್ಲೆಂಡ್ ಮೇಲೆ ಇವರಿಬ್ಬರು ಕೂಡ ಡಾಮಿನೇಟ್ನ ಮಾಡಕ್ಕೆ ಬಿಟ್ಟರು ಅಂತಲೇ ಹೇಳ್ಬೋದಾಗಿದೆ. ಬ್ಯಾಟಿಂಗಲ್ಲಿ ಸಾಲಿಡ್ ಪಾರ್ಟ್ನರ್ಶಿಪ್ನ ಇವರಿಬ್ಬರೇ ಮೇನ್ ಹಾಕೊಂಡು ಬಿಲ್ಡ್ ಮಾಡಿರೋದು. ಅದು ಎಷ್ಟು 334 ರನ್ ತನಕ ಕೂಡ ಜೊತೆ ಆಟ ಇವರಿಬ್ಬರದ್ದು. ಅಲ್ಲಿ ಮೇನ್ ಹಾಕೊಂಡು KL Rahul ಅವರೊಂದು ಔಟ್ ಆಗೋದು, ಅದೇ ರೀತಿಯಾಗಿ ರಿಷಬ್ ಪಂತ್ ಅವರು ಕೂಡ ಬೇಗನೆ ಔಟ್ ಆಗಿರೋದು ಅದು ಸ್ವಲ್ಪ ಕನ್ವಿನ್ಸ್ ಕಾಣಿಸ್ಕೊಳ್ತಿಲ್ಲ. ಇಲ್ದಿದ್ರಂತೂ ಈಸಿಯಾಗಿ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡ್ತಾನೆ ಇದ್ರು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ನೆಕ್ಸ್ಟಲ್ಲಿ ರಿಷಬ್ ಪಂತ್ ಅವರು ಔಟ್ ಆದ ನಂತರ ಕರುಣ್ ನಾಯರ್, ಅದೇ ರೀತಿ ಜಡೇಜಾ ಮೇನ್ ಹಾಕೊಂಡು ಕರುಣ್ ನಾಯರ್ ಅವರು ನನ್ನ ಪ್ರಕಾರ ಸ್ಟ್ಯಾಂಡ್ ಹಾಕೊಂಡು ಆಟ ಆಡಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಕರುಣ್ ನಾಯರ್ ಅವರು ಬೇಗನೆ ವಿಕೆಟ್ ಕೊಟ್ಟೋದಲ್ಲಿ ಮೇನ್ ಹಾಕೊಂಡು ನಮ್ಮ ಇಂಡಿಯಾ ಟೀಮ್ಗೆ ಕೊರತೆ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಮಿಡ್ಲ್ ಆರ್ಡ್ರಲ್ಲಿ ಮೇನ್ ಹಾಕೊಂಡು ಅವರೇ ಸ್ಟ್ರೆಂತ್ ಇರೋದು. ಕರುಣ್ ನಾಯರ್ ಅವರು ಅದೇ ರೀತಿಯಾಗಿ ಜಡೇಜಾ ಅವರಿಂದ ಸ್ವಲ್ಪ ಪಾರ್ಟ್ನರ್ಶಿಪ್ ಬಂದದ್ದು ಇಲ್ಲ ಅಂತಲ್ಲ, ಆದರೆ ಮೇನ್ ಹಾಕೊಂಡು ಕರುಣ್ ನಾಯರ್ ಅವರ ವಿಕೆಟ್ ಬಿದ್ದದ್ದು ಮೇನ್ ಹಾಕೊಂಡು ಅನ್ನೆಸೆಸರಿ ಶಾಟ್ಸ್ಗಳನ್ನು ಕರುಣ್ ನಾಯರ್ ಅವರು ಪ್ರೊವೈಡ್ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಡಾಟ್ ಬಾಲ್ಸ್ಗಳನ್ನ ಆಟ ಆಡ್ತಿರೋದು. ಮತ್ತು ಅದು ಕೊನೆಯಲ್ಲಿ ಥರ್ಡ್ ಸೆಷನ್ನಲ್ಲಿ ನನ್ನ ಪ್ರಕಾರ ಫೋರ್ತ್ ಸೆಷನ್ ತನಕನೂ ಹೋಗಲಿಲ್ಲ. ಫೋರ್ತ್ ಸೆಷನ್ನಲ್ಲಿ ನಮ್ಮ ಇಂಡಿಯಾ ಆಲ್ ಔಟ್ ಆಯಿತು. ಥರ್ಡ್ ಸೆಷನ್ನಲ್ಲಿ ಕರುಣ್ ನಾಯರ್ ಅವರು ಆ್ಯಕ್ಟಿವ್ ಹಾಕೊಂಡಿದ್ರು. ನನ್ನ ಪ್ರಕಾರ ಅಲ್ಲಿ ಆಟ ಆಡಬೇಕಾಯ್ತು ಕರುಣ್ ನಾಯರ್ ಅವರು ಮೇನಾಗಿ. ಅವ್ರಿಗೆ ಸಿಕ್ಕಂಥ ಅಪರ್ಚುನಿಟಿಗಳನ್ನ ಕನ್ವರ್ಟ್ ಮಾಡಬೇಕು ಕರುಣ್ ನಾಯರ್ ಅವರು. ಇಲ್ಲಿ ಮೇನ್ ಹಾಕೊಂಡು ಅವ್ರು ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ಕೊಲೆಪ್ಸ್ ಅದೇ. ಅವ್ರ ಸೆಲೆಕ್ಟರ್ಸ್ಗಳು ಏನು ಮಾಡ್ತಾರೆ, ಸೆಲೆಕ್ಟರ್ಸ್ಗಳು ಪಕ್ಕ ಇವ್ರನ್ನ ಸೆಲೆಕ್ಟ್ ಮಾಡಲ್ಲ, ಆ ರೀತಿ ಆಗತ್ತೆ ಸಿಚುವೇಶನ್ನು. ಅದೇ ರೀತಿ ಕರುಣ್ ನಾಯರ್ ಅವರು ಕ್ರಿಸ್ ವೋಕ್ಸ್ಗೆ ಔಟ್ ಆಗಿರೋದು. ಅದೇ ರೀತಿಯಾಗಿ ಜಡೇಜಾ, ಅದೇ ರೀತಿ ಶಾರ್ದುಲ್ ಠಾಕೂರ್ ಅವರು ನನ್ನ ಪ್ರಕಾರ ಅನ್ನೆಸೆಸರಿ ಪ್ಲೇಯಿಂಗ್ 11 ಹಾಕೊಂಡು ಬಂದದ್ದು ಅಂತ ಅನಿಸ್ತಾ ಇದೆ. ಬೌಲಿಂಗಲ್ಲೂ ಏನೂ ಕಾಂಟ್ರಿಬ್ಯೂಷನ್ ಬರ್ತಿಲ್ಲ. ಅದೇ ರೀತಿ ಬ್ಯಾಟಿಂಗಲ್ಲೂ ಕೂಡ ತಮ್ಮಿಂದ ಆಗುವಂಥ ಕೂಡ ರನ್ಸ್ನ್ನು ಕೂಡ ಹೊಡಿತಾ ಇಲ್ಲ ಶಾರ್ದುಲ್ ಠಾಕೂರ್ ಅವರು. ನನ್ನ ಪ್ರಕಾರ ನಿತೀಶ್ ಕುಮಾರ್ ರೆಡ್ಡಿ ಅವರು ಇದ್ದ ನನ್ನ ಪ್ರಕಾರ ರನ್ಸ್ ಆದರೂ ಬರ್ಬೋದಾಗಿತ್ತು. ಬೌಲಿಂಗ್ ವಿಕೆಟ್ ಆಗದೆ ಇದ್ರು ಕೂಡ ರನ್ಸ್ ಅವರು ನನ್ನ ಪ್ರಕಾರ ಪ್ರೊವೈಡ್ ಮಾಡ್ತಾಯಿದ್ರು ಅಂತ ಅನ್ನಿಸ್ತಾ ಇತ್ತು. ಅದೇ ರೀತಿಯಾಗಿ ಶಾರ್ದುಲ್ ಠಾಕೂರ್ ಅವರು ಕೂಡ ಬೇಗನೆ ಔಟ್ ಆಗಿರೋ ತಂಗಿ ಅವರಿಗೆ. ಅದೇ ರೀತಿ ಸಿರಾಜ್ ಅವರು ಔಟ್ ಆದರು. ಅದೇ ರೀತಿ ಬುಮ್ರಾ ಅವರು ಎಲ್ಲ ಕೂಡ ಒಂಥರ ಡಕ್ ಔಟ್ ಎಲ್ಲ ಮೇನ್ ಹಾಕೊಂಡು ನಮ್ಮ ಇಂಡಿಯಾದ ಕೆಳಗಡೆ ಏನು ಬರ್ತಾರೆ ಬೌಲರ್ಸ್, ಅದೇ ರೀತಿ ಆಲ್ರೌಂಡರ್ಸ್ಗಳಿಂದ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರ್ತಿಲ್ಲ ಅಂತಲೇ ಹೇಳ್ಬೋದಾಗಿದೆ. ಇಂಗ್ಲೆಂಡಲ್ಲಿ ಮೇನಾಗಿ 70+ ರನ್ಸ್ ಎಲ್ಲ ಅವ್ರದ್ದು ಮೇನ್ ಹಾಕ್ಕೊಂಡು ಬಾಟಮಲ್ಲಿ ಬರುವಂಥ ಪ್ಲೇಯರ್ಸ್ಗಳು ಹೊಡಿತಿದ್ರು. ಇಲ್ಲಿ ನಮ್ಮ ಇಂಡಿಯನ್ ಟೀಮಲ್ಲಿ ಯಾರು ಕೂಡ ಹೊಡಿತಿಲ್ಲ, ಅದು ಮೇನ್ ಹಾಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಜಡೇಜಾ ಅವರು ಒಂದು 25 ರನ್ not out ಹಾಕೊಂಡು ಉಳಿದದಷ್ಟೇ ಬಿಟ್ಟರೆ ಮೇನ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ ಅಂತೂ ಕೊನೆಯಲ್ಲಿ 364 ರನ್ನು ಎಸ್ ಆಲ್ ಔಟ್ ಆಯಿತು. ಮೇನ್ ಹಾಕೊಂಡು ಲೀಡ್ ಇರೋಕ್ಕಾಗಿ ಒಂದು 6 ರನ್ ಹೆಚ್ಚು ಲೀಡ್ ಇತ್ತು. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಸ್ವಲ್ಪ 370 ಹತ್ತತ್ರ 71 ರನ್ ಟಾರ್ಗೆಟ್ನ ಕೊಡ್ತು ಇಂಗ್ಲೆಂಡ್ಗೆ. 471, ಅದೇ ರೀತಿ 100 ರನ್ ಡಿಫ್ರೆನ್ಸ್ ಮೂಲಕ ನಮ್ಮ ಇಂಡಿಯಾ 371 ಟಾರ್ಗೆಟ್ ಕೊಡ್ತು. ಅವ್ರ ಪರವಾಗಿ ನೋಡ್ತಾ ಇರೋದಾದ್ರೆ ಅವ್ರು ಮೇನ್ ಹಾಕೊಂಡು ಸಾಲಿಡ್ ಹಾಕೊಂಡು ಅವ್ರ ಕಡೆ ಕ್ರಿಸ್ ವೋಕ್ಸ್ ಅವರು ಒಂದು, ಅದೇ ರೀತಿ ಕ್ಯಾಟ್ಸಿ ಅವರು 3 ವಿಕೆಟ್ ಹಾಕಿರೋದು, ಟೆಂಗಿ ಅವರು 3 ವಿಕೆಟ್, ಅದೇ ರೀತಿ ಬಶೀರ್ ಅವರು 2 ವಿಕೆಟ್, ಸ್ಟೋಕ್ ಅವರು 1 ವಿಕೆಟ್ನ ಹಾಕಿರೋದು ಅಂತಲೇ ಹೇಳ್ಬೋದಾಗಿದೆ. ಅಷ್ಟು 364 ರನ್ಗೆ ಇಂಡಿಯಾ ಆಲ್ ಔಟ್ ಆಯಿತು. 371ರ ಟಾರ್ಗೆಟ್ ಹೊರಟಿರುವಂಥವ್ರು ಇಲ್ಲಿ ಇಂಗ್ಲೆಂಡ್ ಮೇನ್ ಹಾಕ್ಕೊಂಡು ಇವತ್ತು 21 ರನ್ಗೇನೋ 0 ವಿಕೆಟ್. ನಿನ್ನೆ ಒಂದು 3ರಿಂದ 4 ಅವರ್ ಆಡಿಸಿದ್ದಷ್ಟೇ ಬಿಟ್ಟರೆ ನಮ್ಮ ಇಂಡಿಯನ್ ಟೀಮು 6 ಅವರ್ ಆಡಿಸಿದೆ. ಡೇ ಅಂತೂ ಸೆಷನ್ ಎಂಡ್ ಆಯಿತು. ಇವತ್ತು ಕೊನೆಯ ಡೇ. ಇವತ್ತು ಯಾವ ರೀತಿ ಆಗುತ್ತೆ ಮೇನ್ ಹಾಕೊಂಡು ಬೂಮ್ರಾ ಅವರಂತೂ ಒಂದು ಕಡೆಯಿಂದ ಪ್ರೆಷರ್ ಅಂತೂ ಬಿಲ್ಡ್ ಮಾಡೋದು ಅಂತ 100% ಹೌದು. ಇಂಗ್ಲೆಂಡ್ಗೆ 371 ರನ್ ಚೇಸಿಂಗ್, ಅವ್ರ ಪಕ್ಕ ಅಪ್ರೋಚ್ ಒಂದೇ ಇರುತ್ತೆ, ಒಂದೇ ಹೊಡಿಬೇಕು ಇಲ್ಲ ಸೋಲ್ಬೇಕು ಎನ್ನುವಂಥ ಒಂದೇ ಅಪ್ರೋಚ್ ಇರುತ್ತೆ, ಡ್ರಾಗ್ ಅಂತೂ ಹೋಗಲ್ಲ. ಮೇನ್ ಹಾಕೊಂಡು ಅವ್ರದ್ದು ಇಂಟೆಂಟ್ ವಿನ್ ಆಗೋ ಕಡೆನೇ ಹೆಚ್ಚಿದಾಗಿರುತ್ತೆ. ಒಂದು ಕಡೆ ಪ್ರತಿ ಓವರಲ್ಲೂ ಕೂಡ ರನ್ಸ್ನ ಮಾಡಲೇಬೇಕು ಇಂಗ್ಲೆಂಡು ವಿನ್ ಆಗಲಿಕ್ಕೆ. ಮೇನ್ ಹಾಕೊಂಡು ಬೂಮ್ರಾ ಅವರು ಒಂದು ಸೈಡಿಂದ ಅಂತೂ ಪ್ರೆಷರನ್ನು ಹಾಕ್ತೇ ಇರ್ತಾರೆ. ಆದರೆ ಮೇನ್ ಹಾಕೊಂಡು ಬೂಮ್ರಾ ಅವರಿಗೆ ಸಪೋರ್ಟ್ ಯಾರು ಕೊಡ್ತಾರೆ? ಪ್ರಸಿದ್ಧ ಮೊಹಮ್ಮದ್ ಸಿರಾಜ್ ಅಥವಾ ಶಾರ್ದುಲ್ ಠಾಕೂರ್, ಈ 3 ಜನರಲ್ಲಿ ಯಾರು ಅವ್ರಿಗೆ ಸಪೋರ್ಟ್ನ ಕೊಡ್ತಾರೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಜಡೇಜಾ ಅವ್ರಿಗೂ ನನ್ನ ಪ್ರಕಾರ ನೀವೊಂದು ಬೌನ್ಸ್ ಅದೇ ರೀತಿಯಾಗಿ ಟರ್ನ್ ಆ್ಯಂಡ್ ಟ್ವಿಸ್ಟ್ ಸಿಕ್ಕರೂ ಕೂಡ ಜಡೇಜಾ ಅವರು ಪಕ್ಕಾ ಅವ್ರ ಮೇಲೆ ಇಂಪ್ಯಾಕ್ಟ್ನ ಬೀರೋದು ಅಂತ 100% ಹೌದು. ಒಟ್ಟಿನಲ್ಲಿ ಬೂಮ್ರಾ ಅವ್ರಿಗೆ ಯಾರಾದರೂ ಸಾಥ್ ಕೊಡಲೇಬೇಕು, ಇಲ್ಲದಿದ್ದರೆ ಬೂಮ್ರಾ ಅವರು ಒಬ್ಬರ ಮೇಲೆ ಮೇನ್ ಹಾಕೊಂಡು ಕ್ಯಾಚಸ್ಗಳನ್ನ ಕನ್ವರ್ಟ್ ಮಾಡಲೇಬೇಕು ನಮ್ಮ ಇಂಡಿಯನ್ ಟೀಮ್. ಕ್ಯಾಚಸ್ಗಳು ಡ್ರಾಪ್ ಆದ್ರಂತೂ 100% ಮ್ಯಾಚ್ ಸೋಲೋದಂತೂ 100% ಹೌದು. ಮೇನ್ ಹಾಕೊಂಡು ಕ್ಯಾಚಸ್ಗಳನ್ನ ಕನ್ವರ್ಟ್ ಮಾಡಿದ್ರೆ ಈಸಿಯಾಗಿ ನಮ್ಮ ಇಂಡಿಯನ್ ಟೀಮ್ ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ 100% ಅನ್ನಿಸ್ತಾ ಇದೆ. ಫಸ್ಟ್ ಟೆಸ್ಟ್ನ ವಿನ್ ಆಗಲಿಕ್ಕೆ ಮೇನ್ ಹಾಕೊಂಡು ಇಂಡಿಯಾ ಬೂಮ್ರಾ ಅವ್ರಿಗೆ ಸಾಥ್ ಕೊಡಬೇಕು, ಅದೇ ರೀತಿ ಕ್ಯಾಚಸ್ಗಳನ್ನ ಕನ್ವರ್ಟ್ ಮಾಡ್ಕೊಳ್ಬೇಕು, ಡ್ರಾಪ್ ಮತ್ತು ಮಾಡಲೇಬಾರ್ದು. ಇದು ಮೇನ್ ನಮ್ಮ ಇಂಡಿಯಾಗೆ ಅಪ್ರೋಚ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟು ನಮ್ಮ ಇಂಡಿಯನ್ ಟೀಮ್ ಇವತ್ತು ಕ್ಯಾಚಸ್ಗಳನ್ನ ಎತ್ತಾಕೊಂಡ್ರೆ ಈಸಿಯಾಗಿ ವಿನ್ ಆಗುವಂಥ ಸಾಧ್ಯತೆ ಇದೆ. ವಿಕೆಟ್ನ ತೆಗಿಲೇಬೇಕು, ಇಲ್ದಿದ್ರಂತೂ ಅವ್ರು ಈಸಿಯಾಗಿ ಹೊಡೆದು ಬಿಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಇಂಗ್ಲೆಂಡ್. ಇದಿಷ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ನ ಫಸ್ಟ್ ಟೆಸ್ಟ್ ಡೇ 4 ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.